ಆಂಧ್ರಪ್ರದೇಶದ ತಿರುಪತಿಯಲ್ಲಿನ ಬಂಜಾರ ಸಮುದಾಯದ ಹಾತಿರಾಮ್ ಬಾಬಾಜಿ ಮಠವನ್ನು ತೆರವುಗೊಳಿಸಲು ಸರ್ಕಾರ ನೀಡಿರುವ ಆದೇಶವನ್ನು ಹಿಂಪಡೆದು ಮಠವನ್ನು ಜೀರ್ಣೋದ್ಧಾರ ಮಾಡಿ ಅಲ್ಲಿ ಪೂಜಾ ಕೈಂಕರ್ಯಗಳಿಗೆ ಅವಕಾಶ ಮಾಡಿಕೊಡಬೇಕು ಎಂದು ಮಾಜಿ ಸಚಿವ ಬಾಬುರಾವ್ ಚವ್ಹಾಣ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸುಮಾರು 600 ವರ್ಷಗಳ ಇತಿಹಾಸ ಹೊಂದಿರುವ ಮಠವನ್ನು ತೆರವುಗೊಳಿಸಿ ಬಂಜಾರ ಸಮುದಾಯಕ್ಕೆ ಅನ್ಯಾಯ ಮಾಡಬಾರದು. ಅಲ್ಲದೆ ಹಾತಿರಾಮ್ ಬಾಬಾಜಿ ಮಠದ ಆಸ್ತಿ ದೇಶದ ಹಲವಾರು ರಾಜ್ಯಗಳಲ್ಲಿ ಇವೆ. ಅದಲ್ಲದೆ ಕಲಬುರಗಿ ಮತ್ತು ಸೂಗೂರಿನಲ್ಲಿಯೂ ಇದೆ ಎಂಬ ಮಾಹಿತಿ ಇದೆ. ಅವುಗಳ ದಾಖಲೆ ಕೇಂದ್ರ ಮಟ್ಟದಲ್ಲಿ ಲಭ್ಯವಾದರೆ ಕಾನೂನು ಹೋರಾಟಕ್ಕೆ ಸಿದ್ಧ ಮಾಡಿಕೊಳ್ಳಲಾಗುವುದು ಎಂದರು. ತಿರುಪತಿ ಜಿಲ್ಲಾಡಳಿತಕ್ಕೆ ಇದೇ 23ರಂದು ಭೇಟಿ ನೀಡಿ ಮಾಜಿ ಸಚಿವರು, ಸಂಸದರು ಹಾಗೂ ಅನೇಕ ಬಂಜಾರ ಸಮಾಜದ ಮುಖಂಡರೊಂದಿಗೆ ಭೇಟಿ ಮಾಡಿ ಮನವಿ ಮಾಡಲಾಗುವುದು. ಜೊತೆಗೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರಿಗೂ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಭೇಟಿ ಮಾಡಿ ದೇಶಾದ್ಯಂತ ಇರುವ ಮಠಗಳ ರಕ್ಷಣೆಗೆ ಮನವಿ ಮಾಡಲಾಗುವುದು ಎಂದು ತಿಳಿಸಿದರು.
12ನೇ ಶತಮಾನದಲ್ಲಿ ಆ ಟೈಮ್ನಲ್ಲಿ ನಮ್ಮ ಬಂಜಾರ ಸಮಾಜದ ಗುರುಗಳವರು, ಲಂಬಾಣಿ ಸಮಾಜದವರು. ಲಂಬಾಣಿ ಸಮಾಜದವರು ಗುರುಗಳಾಗಿ ಆ ಟೈಮ್ನಲ್ಲಿ ಅಲ್ಲಿದ್ದಾಗ ಇದು ಈ ಗುರುಗಳು ಮತ್ತು ತಿರುಪತಿ ತಿರುಮಲದಲ್ಲಿ ಇಬ್ಬರು ನೋಡೆ ಸಂಧಾನ ಚೆನ್ನಾಗಿತ್ತು. ದೇವಸ್ಥಾನ ಆ ಟೈಮ್ನಲ್ಲಿ ಅವಾಗ ನಡೀತು. ಅದು ಬರ್ತಾ ಬರ್ತಾ ಕ್ರಮೇಣವಾಗಿ ವಯಸ್ಸಾಯ್ತು ಅವ್ರದ್ದು. ವಯಸ್ಸಾದ ನಂತರ ಉತ್ತರ ಪ್ರದೇಶದ ಒಂದು ಕಾಶ್ಮೀರ, ಉತ್ತರ ಪ್ರದೇಶದಿಂದ ಬ್ರಾಹ್ಮಣ ಸಮುದಾಯದವರು ಅಲ್ಲಿ ಸೇವಾ ಮಾಡಲಿಕ್ಕೆ ಹಾತಿರಾಮ್ ಮಠಕ್ಕೆ ಬಂದರು. ಸೇವಾ ಮಾಡ್ಲಿಕ್ಕೆ ಹಾತಿ ಮಾಡಿ ಬಂದಾಗ ಅವ್ರು ತೀರ್ಕೊಂಡಾಗ ಇವ್ರು ಕಂಟಿನ್ಯೂ ಆಗಿ ಆ ಏನಪ್ಪ ಮಠವನ್ನು ಇವ್ರ ಕಬ್ಜಾನಲ್ಲಿ ಬಂತು. ಬ್ರಾಹ್ಮಣ ಸಮುದಾಯದವರು 8-9 ವರ್ಷ ಅವ್ರು ಕಂಟಿನ್ಯೂ ಬರ್ತಾ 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 ಈ ಹಾತಿರಾಮ್ ಮಠದ ಪ್ರಾಪರ್ಟಿ ನಮ್ಮ ಭಾರತ ದೇಶದಲ್ಲಿ ಅನೇಕ ಕಡೆ ಇದೆ, ಕೋಟಿ ಕೋಟಿಗಟ್ಟಲಿದೆ. ಭಾರತ ದೇಶದಲ್ಲಿ ಇದೆ, ಬಾಂಬೆನಲ್ಲಿ ಇದೆ, ತಮಿಳ್ನಾಡಲ್ಲಿದೆ, ಹೈದರಾಬಾದ್ನಲ್ಲಿದೆ, ನಮ್ಮ ಗುಲ್ಬರ್ಗಾನಲ್ಲಿ ಕೂಡ ಈ ಹಾತಿರಾಮ್ ಮಠದ ಪ್ರಾಪರ್ಟಿ ಇಲ್ಲಿಯೂ ಕೂಡ ಇದೆ. ಆಶ್ಚರ್ಯ ಆಗ್ತದೆ ನಮಗೆ. 12 ಅದು ಗುಲ್ಬರ್ಗ ಎಲ್ಲಿದೆ ಅಂತ ಹೇಳಿದ್ರೆ ಅದು ಇನ್ನೂ ನಮಗೇನಪ್ಪ ಅಂತ ಹೇಳಿದ್ರೆ ಹಾತಿರಾಮ್ ಮೇನ್ ಹೆಡ್ ಆಫೀಸ್ ಹಾತಿರಾಮ್, ಅದ್ರ ಪ್ರಾಪರ್ಟಿ ಪೂರಾ ದೇಶದಲ್ಲಿ ನಮ್ಮಲ್ಲಿದೆ. ಗುಲ್ಬರ್ಗಾದಲ್ಲಿ ನಮ್ಮ ಹಾತಿರಾಮ್ ಮಠ ಪ್ರಾಪರ್ಟಿ ಎಲ್ಲಿದೆ ಅಂತ ಹೇಳಿದ್ರೆ ಈ ಲಾಹೋಟಿ ಪೆಟ್ರೋಲ್ ಪಂಪ್ ಇದೆಯಲ್ಲ, ಲಾಹೋಟಿ ಪೆಟ್ರೋಲ್ ಪಂಪ್ ಆ ಕಡೆ ಹೋಗ್ತಲ್ಲ, ಈ ಪೆಟ್ರೋಲ್ ಪಂಪ್ ಇದೆಯಲ್ಲ, ಇದು ನಮ್ದಿದೆ ಅಂತ ರಿಕಾರ್ಡ್ನಲ್ಲಿ ಗೊತ್ತಾಗಿದೆ ನಮಗೆ. ಒಂದು. ಎರಡನೇದು ಕಾಳಗಿನಲ್ಲಿ ತಿರುಪತಿ ದೇವಸ್ಥಾನ ಇದೆ, ಕಾಳಗಿ ದೇವಸ್ಥಾನ, ಸಾರಿ ಸೂಗೂರು ಕಾಳಗಿ, ಅದು ಕೂಡ ಏನಪ್ಪ ಅಂದ್ರೆ ದೇವಸ್ಥಾನ ಪೂಜಾರಿಗಳಿಗೆ ತಾವು ಕೇಳ್ಬೋದು. ಅವರು ಅಂತಾರೆ, ನೀವು ಬಂಜಾರ ಸಮಾಜದಲ್ಲಿ ಹಾತಿರಾಮ್ ಮಠದ್ದು ನಮ್ದಲ್ಲ ಇದು, ನೀವು ಬಂಜಾರ ಸಮಾಜದವರು, ನೀವೇನು ಹೋರಾಟನೇ ಮಾಡ್ತಾ ಇಲ್ಲ, ಕೇಳ್ತಾನೆ ಇಲ್ಲ ಅಂತ ನಮಗೆ ಈಗ ನಾವು 12ನೇ ಶತಮಾನ ಈಗ ನಾವು ಅರಿವು ಬಂದಿದ್ದೀವಿ. ನಾವು ಹೆಂಗಸ್ ಈಗೆಲ್ಲ ನಾವು ಬಡ್ದಾಡೋಕೆ ಪ್ರಯತ್ನ ಮಾಡಿದ್ದೆವು. ಬರ್ತಾ ಬರ್ತಾ ಏನಾಗಿದೆ ಅಂತ ಹೇಳಿದ್ರೆ ಅದು ಎಂಡೋಮೆಂಟ್ ಡಿಪಾರ್ಟ್ಮೆಂಟ್ ಕಂಟ್ರೋಲಲ್ಲಿದೆ. ಯಾವುದು? Hathiram Math endowment department of Telangana. ಆ ತೆಲಂಗಾಣ ಗೌರ್ಮೆಂಟ್ ಹೋಗಿ ಆಂಧ್ರ ಗೌರ್ಮೆಂಟ್ ಸಪ್ರೇಷನ್ ಆದಾಗ ಆಂಧ್ರ ಗೌರ್ಮೆಂಟ್ ಕಂಟ್ರೋಲ್ನಲ್ಲಿ ಅದು ಹಾತಿರಾಮ್ ಮಠ ಬಂದಿದೆ. ಹಾತಿರಾಮ್ ಮಠ ಆಂಧ್ರ ಗೌರ್ಮೆಂಟ್ನಲ್ಲಿ ಬಂದಾಗ ಅಲ್ಲಿ ಏನಪ್ಪ ಅಂತ ಹೇಳಿ ಅಲ್ಲಿ ಅವ್ರೇನೋ ಹೆಸರಿದ್ದ ನನಗೆ ಗೊತ್ತು ಬರ್ತಾ ಇಲ್ಲ, ಅವ್ರ ಅಡ್ಮಿನಿಸ್ಟ್ರೇಷನ್ ನೋಡ್ತಾ ಇದ್ದರು. ಅವ್ರು ತನ್ನ ಕಂಟ್ರೋಲಲ್ಲಿ ತೊಗೊಂಡ್ರು. ಆಂಧ್ರ ಪ್ರದೇಶದವರು ತನ್ನ ಕಂಟ್ರೋಲಲ್ಲಿ ತೊಗೊಂಡಾಗ ಅದು ಗೌರ್ಮೆಂಟ್ ಆಂಧ್ರ ಪ್ರದೇಶ ಗೌರ್ಮೆಂಟಲ್ಲಿದೆ. ಬರ್ತಾ ಬರ್ತಾ ಏನಾಯಿತು, ಇದಕ್ಕೆ ನೋಡೋರು ಯಾರೂ ಇಲ್ಲ, ಕೇಳೋರು ಯಾರೂ ಇಲ್ಲ ಅಂತ ಆಂಧ್ರ ಪ್ರದೇಶ ಗೌರ್ಮೆಂಟ್ ಏನು ಮಾಡ್ತಾ ಇದೆ, ಅದು ಹಳೆ ಸ್ಟ್ರಕ್ಚರ್ ಇದೆಯಲ್ಲ ತಿರುಪತಿ ಕೆಳಗಡೆ, ಅದು ಡೆಮಾಲಿಷನ್ ಮಾಡಬೇಕು ಅಂತ ಆಂಧ್ರ ಪ್ರದೇಶ ಸೆಕ್ರೆಟರಿಯೇಟ್ ಮೀಟ್ ಮಾಡಿದ್ದೆವು, ಕನ್ಸರ್ನ್ ಮಿನಿಸ್ಟ್ರಿಗೆ ಮೀಟ್ ಮಾಡಿದ್ದೆವು, CMರು ಮೀಟ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡೋದು ಸಿಕ್ಕಿಲ್ಲ. ಅದು ನಾವೇ ಹೋಲ್ಡಿಂಗ್ ಮಾಡ್ತಾಯಿದ್ವು. ನಮ್ಮ ಆಂಧ್ರ ಪ್ರದೇಶ Telangana Sitaram Naik ex MP, Ravindra Naik ex minister, DT Naik retired officer, Baburao Chavan ಮತ್ತು ಮಹಾರಾಷ್ಟ್ರದ ಏನಪ್ಪ ಅಂದ್ರೆ ಹರಿಭಾವ್ ರಾಠೋಡ್ ಎಲ್ಲ ನಾವು ಲೀಡರ್ಸ್ ಹೋಗಿ ಮೀಟ್ ಮಾಡಿ ಬಂದಿದ್ದೆವು. ಈಗ ನಮಗೆ ಹೇಳ್ತಕ್ಕಂಥದ್ದಷ್ಟೇ, ಇದು ಡೆಮಾಲಿಷನ್ ಮಾಡಬಾರ್ದು, ನಮ್ಮ ಸಮಾಜ ಇದೆ, ಇದು ಡೆಮಾಲಿಷನ್ ಮಾಡಬಾರ್ದು. ಡೆಮಾಲಿಷನ್ ಮಾಡಿದ್ರೆ ಇದು ದಕ್ಷಿಣ ಭಾರತದಲ್ಲಿ ಮತ್ತು ಭಾರತ ದೇಶದಲ್ಲಿ ದೊಡ್ಡ ಹೋರಾಟ ಆಗ್ತದೆ, ಕ್ರಾಂತಿ ಆಗ್ತದೆ.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number 9380736005ಗೆ ಸಂಪರ್ಕಿಸಿ.